ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. ನಾನು ನಿಮ್ಮ ಬ್ರಹ್ಮಶ್ರೀ ಸಾಯಿ ಕೃಷ್ಣನ್ ಗುರುಜಿ ಮಾಡುವ ನಮಸ್ಕಾರಗಳು. ನೋಡಿ ಸಂಚ ವೀಕ್ಷಕರೇ, ಇಂದಿನ ಸಂಚಿಕೆ ಬಹಳ ಪ್ರಬಲವಾದ ಸಂಚಿಕೆ. ಯಾಕಂದ್ರೆ ಈ ನಕ್ಷತ್ರದವರಿಗೆ ಬಹಳ ಅವಹೇಳನ ಹೇಳ್ತಾರೆ, ಬಹಳಷ್ಟು ಕೀಳು ಮನೋಭಾವನೆಯನ್ನು ನೋಡ್ತಾರೆ, ಬಹಳಷ್ಟು ಒಂದು ಹೇಗೆ ಅಂತ ಹೇಳಿದ್ರೆ ಒಂದು ದುಷ್ಟ ಆಲೋಚನೆಯಿಂದಾನೇ ನೋಡ್ತಾರೆ. ಯಾಕಂದ್ರೆ ಅದೊಂಥರ ಅವರಲ್ಲಿ ಏನಾಗಿದೆ, ಮೈಂಡ್ ಸೆಟ್ ಆಗಿಬಿಟ್ಟಿದೆ. ಈ ನಕ್ಷತ್ರ ದರಿದ್ರ ನಕ್ಷತ್ರ, ಈ ನಕ್ಷತ್ರದಲ್ಲಿ ಜನಿಸಿದ್ರೆ ಬಹಳ ಕೆಟ್ಟದ್ದು ಅಂತ. ಯಾಕಂದ್ರೆ ಇವರಷ್ಟು ಅದೃಷ್ಟವಂತವರು ಇನ್ಯಾರು ಕೂಡ ಇಲ್ಲ ಈ ನಕ್ಷತ್ರದವರು. ಯಾಕಂದ್ರೆ ಹೇಳಿದ್ರೆ ಮೂಲ ನಾಮ ನಕ್ಷತ್ರದವರಲ್ಲಿ ಜನಿಸಿದವರ ವ್ಯಕ್ತಿತ್ವ ಶೈಲಿಗಳೇನೆಂದ್ರೆ ಬಹಳಷ್ಟು ಒಂದು ಮರ್ಕುರಿ ಇದ್ದಾಗೆ ಇವರು ಎಲ್ಲೂ ನಿಂತ್ಕೊಳ್ಳಲ್ಲ, ಇವರ ಕೆಲಸ ಇವ್ರು ಬಿಡಲ್ಲ, ಇವ್ರ ಹಠ ಇವ್ರು ಬಿಡಲ್ಲ, ಏನೇ ಬೇಕಾದ್ರೂ ಕೂಡ ಗೆದ್ದು ಬೀಗುವಂತ ಶಕ್ತಿ ಈ ನಕ್ಷತ್ರದವರಾಗಿದೆ. ಮತ್ತು ಶ್ರೀಮಂತಿಕೆಯಲ್ಲಿ ಅತಿಯಾದ ಶ್ರೀಮಂತಿಕೆ ಈ ಮೂಲ ನಕ್ಷತ್ರದವರನ್ನ ನಾವು ನೋಡ್ಬೋದು. ಹಾಗೆ ವಿವಾಹಿತ ಮಾಡ್ಕೊಬೇಕಂತ ಹೇಳಿದ್ರೆ ಈ ನಕ್ಷತ್ರದವರನ್ನ ಬಹಳಷ್ಟು ಅನುಮಾನವಿಟ್ಟು ನೋಡ್ತಾರೆ. ಇಲ್ಲಿ ಮೂಲ ನಕ್ಷತ್ರ ಅದಲ್ಲಿ ಜನಿಸ್ಬಿಟ್ರೆ, ಆ ಮಗುನ ಮಾಡ್ಕೊಂಡ್ಬಿಟ್ರೆ ಮಾವ ಇರಬಾರ್ದು ಅಂತ ಹೇಳಿ ಈ ತರ ಎಲ್ಲ ಯೋಚನೆಗಳನ್ನ ಮಾಡ್ತಾರೆ. ಅದನ್ನ ನೀಟ ಪದ್ಧತಿಯನ್ನ ಬಿಟ್ಟು ಬಿಡಿ. ಯಾಕಂತ ಹೇಳಿದ್ರೆ ಮೂಲ ನಕ್ಷತ್ರದಲ್ಲಿ ಜನಿಸಿದವರು ಎಷ್ಟು ಅದೃಷ್ಟ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳಂತಕ್ಕಂಥದ್ದು ಬಹಳಷ್ಟು ಅದೃಷ್ಟವಂತರಂತಾನೆ ಹೇಳ್ಬೋದು. ಅವರ ಇಂಥ ಕೈ ಕೆಲಸ ಆಗೋದಿಲ್ಲ ಅಂತಲ್ಲ, ಅಂತ ಕೆಲಸನೇ ಮಾಡಿ ತೋರಿಸುವಂಥದ್ದಾಗಿರುತ್ತೆ. ಮತ್ತು ಗಂಡು ಮಕ್ಕಳಾದರೂ ಕೂಡ ಎಂತಹ ಕೆಲಸ ಬೇಕಾದ್ರೂ ಮಾಡಿರ್ತಾರೆ. ಮತ್ತು ದಿಢೀರ್ನ ಶ್ರೀಮಂತರಾಗೋದು ಜಾಸ್ತಿ ಇವರು ಮೂಲ ನಕ್ಷತ್ರದವರು, ಆಯ್ತೆ. ಈ ತರ ಗುಣಗಳನ್ನು ಹೊಂದಿರತಕ್ಕಂಥದ್ದಾಗಿರುತ್ತೆ. ನೋಡಿ, ಈ ನಕ್ಷತ್ರದಲ್ಲಿ ಬರ್ತಕ್ಕಂಥದ್ದು ಅಧಿದೇವತೆ ಬಂದು ಅಸುರ, ಅಂದ್ರೆ ರಾಕ್ಷಸ ನಕ್ಷತ್ರ ಆಗ್ತಕ್ಕಂಥದ್ದು, ದೇವತೆಗಳನ್ನ ಆಗ್ತಕ್ಕಂಥ ಅಸುರ. ಮತ್ತೆ ಈ ಮೂಲ ನಕ್ಷತ್ರದಲ್ಲಿ ಹೆಣ್ಣು ಮಕ್ಕಳಿಗೆ ಯಾಕಂದ್ರೆ ಬಹಳಷ್ಟು ಕೂಡ ಆ ಎಲ್ಲ ರೀತಿಯಲ್ಲೂ ಕೂಡ ಪ್ರಮಾಣವಾಗಿ ಬೆಳೀತಕ್ಕಂಥ ಯೋಗಶೀಲ ಅಂತಕ್ಕಂಥದ್ದು ಹೆಚ್ಚಿನ ಆಗಿರುತ್ತೆ. ಈ ನಕ್ಷತ್ರದವರಿಗೆ ಆದ್ಯ ನಾಡಿ ಪ್ರಾಣಿ ಬಂದು ಶ್ವಾನ ಬರ್ತಕ್ಕಂಥದ್ದು, ಹಾಗೆ ರಾಕ್ಷಸಗಣ ಆಗ್ತಕ್ಕಂಥದ್ದಾಗುತ್ತೆ. ಮತ್ತು ಈ ನಕ್ಷತ್ರದಲ್ಲಿ ಜನಿಸಿದಂತಹ ವಿಶೇಷವಾದ ಗುಣ ಸ್ವಭಾವ ಮನಸ್ಥಿತಿ ಹೇಗಂತ ಹೇಳಿದ್ರೆ, ಇವರು ನೋಡಿ ಬಹಳ ಎತ್ತರವಾಗಿರ್ತಕ್ಕಂಥದ್ದಾಗಿರ್ತಾರೆ, ಹಾಗೆ ದಪ್ಪವಾಗಿರ್ತಕ್ಕಂಥದ್ದಾಗಿರ್ತಾರೆ, ಮತ್ತು ಕಣ್ಣುಗಳು ದಪ್ಪವಾಗಿರ್ತಕ್ಕಂಥದ್ದಾಗಿರುತ್ತೆ, ಮೂಗು ಎದ್ದು ಕಾಣುವಂಥದ್ದಿರುತ್ತೆ, ಮತ್ತು ಗೋಲು ಮುಖದವರು ಹೊಂದಿರತಕ್ಕಂಥದ್ದಾಗಿರುತ್ತೆ, ಮತ್ತು ಕಿವಿಗಳು ಅಗಲವಾಗಿರ್ತಕ್ಕಂಥದ್ದಾಗಿರುತ್ತೆ. ಹೆಣ್ಣು ಮಕ್ಕಳದಾದ್ರಿಂದ ಅತಿ ಸುಂದರವಾದಂತಹ ಹೆಣ್ಣು ಮಕ್ಕಳಾಗಿರ್ತಾರೆ. ಹಾಗೆ ಗಂಡು ಮಕ್ಕಳಾದರೆ ಒಳ್ಳೆಯ ಗುಣ ಲಕ್ಷಣದವರಾಗಿರ್ತಕ್ಕಂಥದ್ದವರಾಗಿರ್ತಾರೆ. ಬಹಳಷ್ಟು ಅತಿ ವೇಗದಲ್ಲಿ ಶ್ರೀಮಂತಿಕೆ ಆಗುವಂಥದ್ದು ಈ ನಕ್ಷತ್ರ ನೋಡ್ಬೋದು ನಾವು. ಆದ ಕಾರಣ ಈ ನಕ್ಷತ್ರದಲ್ಲಿ ಜನಿಸಿದಂತಹ ವಿಶಿಷ್ಟತೆ ಗುಣ ಸ್ವಭಾವಗಳಂದ್ರೆ ಬಹಳ ಅದೃಷ್ಟದಂಥವರು ಆಗಿರತಕ್ಕಂಥ ನಕ್ಷತ್ರ ಇದು. ಈ ನಕ್ಷತ್ರದಲ್ಲಿ ಬಹಳಷ್ಟು ಎಲ್ಲ ರೀತಿಯಲ್ಲೂ ಕೂಡ ಇರ್ತಕ್ಕಂಥ ವ್ಯಕ್ತಿ. ಹೇಗೆಂದರೆ ಈ ನಕ್ಷತ್ರವು ಹೇಗೆ ಆಕಾರದಲ್ಲಿದೆ ಅಂದರೆ ಒಂದು ಬೇರಿನ ಆಕಾರದಲ್ಲಿ ಇರತಕ್ಕಂಥದ್ದು. ಯಾಕಂದರೆ ಮೂಲಂಗಿ ಬೇರು ನೀವು ನೋಡಿದಾಗ ಹೇಗೆ ಕಾಣುತ್ತೆ ಆ ಥರದ ನಕ್ಷತ್ರ. ಯಾಕಂದರೆ ಇವರು ಎಲ್ಲ ಮೂಲೆಯಿಂದ ಬಾಚಿ ಬಾಚಿ ಹಾಕೊಳ್ತಕ್ಕಂಥದ್ದು, ಯಾವುದನ್ನು ಬಿಡಲ್ಲ ಮೂಲೆಯನ್ನು. ಯಾಕಂದರೆ ಯಾವುದೇ ಒಂದು ಹಣಕಾಸಿದಾಗಲಿ ವ್ಯವಹಾರದಾಗಲಿ ಎಲ್ಲ ತೆಗೆದು ತೆಗೆದು ಹಾಕೊಳ್ತಕ್ಕಂಥದ್ದಾಗಿರ್ತಾರೆ. ಈ ಮೂ ಈ ನಕ್ಷತ್ರದವರಾಗಿರ್ತಕ್ಕಂಥದ್ದು. ಈ ನಕ್ಷತ್ರದಲ್ಲಿ ಬಹಳಷ್ಟು ಎಲ್ಲ ವಿಷಯದಕ್ಕಂತಾಗಿರ್ತಕ್ಕಂಥದ್ದಾಗಿರ್ತಕ್ಕಂಥದ್ದಾಗಿರುತ್ತೆ. ಮತ್ತು ಇವರಲ್ಲಿ ಏನಾಗುತ್ತೆ ಅಂದರೆ ಪ್ರಮುಖವಾಗಿ ಬಂದು ನೋಡಿ, ಬಹಳಷ್ಟು ನಕ್ಷತ್ರದಲ್ಲಿ ಜನಿಸಿದ ತುಂಬಾ ಎಲ್ಲ ರೀತಿಯಲ್ಲಿ ಮುಂದಾಳತ್ವ ವಹಿಸ್ತಕ್ಕಂಥದ್ದು ಜಾಸ್ತಿ. ಏನೇ ಆದ್ರೂ ಕೂಡ ಕೆಲಸ ಕಾರ್ಯದಲ್ಲಿ ಮುಂದುವರಿತಕ್ಕಂಥದ್ದು, ಬಹಳ ಎಜುಕೇಷನಲ್ಲಿ ಬಹಳ ವೃದ್ಧಿದಾಯಕವಾಗಿ ಆಗಿರ್ತಕ್ಕಂಥ ನಕ್ಷತ್ರವಾಗಿದೆ. ಈ ನಕ್ಷತ್ರದಲ್ಲಿ ಬಹಳಷ್ಟು ಒಳ್ಳೆಯ ಗುಣಗಳನ್ನು ನಾವು ನೋಡ್ಬೋದು. ಒಳ್ಳೆಯ ಗುಣಗಳಂತ ಹೇಳಿದ್ರೆ ಬಹಳ ಎಲ್ಲರನ್ನು ಆತ್ಮೀಯತೆಯನ್ನು ಇಟ್ಕೊಳ್ತಕ್ಕಂಥದ್ದು, ಮನೆಯ ಕುಟುಂಬದವರನ್ನು ತುಂಬಾ ಗೌರವಿಸ್ತಕ್ಕಂಥದ್ದು ನಕ್ಷತ್ರವಾಗಿರ್ತಕ್ಕಂಥದ್ದಾಗಿದೆ. ಮತ್ತು ಇವರು ಬಹಳಷ್ಟು ಬಹಳ ಸೂಕ್ಷ್ಮ ಸ್ವಭಾವದವರ ನಕ್ಷತ್ರವಾಗಿದ್ದಾರೆ. ಈ ನಕ್ಷತ್ರದಲ್ಲಿ ಅತಿ ಹೆಚ್ಚು ವಿದ್ಯಾಭ್ಯಾಸದಲ್ಲಿ ಅತಿ ಹೆಚ್ಚು ಪ್ರಗತಿ ಕಾಣ್ತಕ್ಕಂಥದ್ದಾಗಿರ್ತದೆ. ಕಲಾ, ಸಂಗೀತ, ನಾಟ್ಯ, ಸಾಹಿತ್ಯ, ಚಿತ್ರರಂಗ, ಕ್ರೀಡೆ, ಇನ್ನೂ ಹೆಚ್ಚು ಇಂತಾದವುಗಳನ್ನು ಸಾಧನೆ ಮಾಡ್ತಕ್ಕಂಥ ವ್ಯಕ್ತಿಗತಗಳನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಮತ್ತು ಎಲ್ಲದರಲ್ಲೂ ಕೂಡ ಜಯ ಗಳಿಸ್ತಕ್ಕಂಥ ವ್ಯಕ್ತಿತ್ವದವರು ಇವರಾಗಿರ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಮೇಯ್ನ್ ಆಗಿ ಏನಂತ ಹೇಳಿದ್ರೆ ಈ ನಕ್ಷತ್ರದವರನ್ನ ತುಂಬ ಶಾಂತ ಸ್ವಭಾವದ ಗುಣದವರನ್ನು ನಾವು ಕೇಳಬಹುದು. ಹಾಗೆ ಸಾತ್ವಿಕ ಗುಣದವರು, ತುಂಬ ಸ್ವಭಾವದವರು. ಈ ನಕ್ಷತ್ರದಲ್ಲಿ ತುಂಬಾನೇ ಮನೆಯವರನ್ನ ಎಲ್ಲ ಬಹಳ ಪ್ರೀತಿ ವಿಶ್ವಾಸಕ್ಕೆ ತೆಗೆದುಕೊಳ್ತಕ್ಕಂತಹ ಗುಣದವರಾಗಿರ್ತಾರೆ. ಹಾಗೆ ಅಣ್ಣನಾಗಿರಲಿ, ತಮ್ಮನಾಗಿರಲಿ, ಮತ್ತು ಅವರ ಮೇಲೆ ಇರತಕ್ಕಂಥ ಬಹಳ ಅಭಿಮಾನದವರಾಗಿರ್ತಕ್ಕಂಥದ್ದಾಗಿರ್ತಾರೆ. ಹಾಗೆ ಈ ನಕ್ಷತ್ರದವರು ಒಂದು ಅತಿ ಹೆಚ್ಚಾಗಿ ಕೆಲಸ ಕಾರ್ಯದಲ್ಲಿ ಮತ್ತು ಕೆಲವೊಂದು ಡಾಕ್ಟರ್ಸ್ಗಳಾಗ್ತಕ್ಕಂಥದ್ದು, ಇಂಜಿನಿಯರ್ಸ್ಗಳಾಗ್ತಕ್ಕಂಥದ್ದು, ಬಹಳ ಟ್ಯಾಲೆಂಟೆಡ್ ಆಗ್ತಕ್ಕಂಥದ್ದು ಈ ಸ್ವಭಾವದವರಾಗಿರ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಕೆಲವೊಂದು ನಾವು ಹೆಚ್ಚಿನವಾಗಿ ಇವರನ್ನ ಹೇಳಿದರೆ ಪತ್ರಕರ್ತ ವರ್ಗದಲ್ಲಿ ನೋಡ್ಬೋದು, ಈ ಮಾಧ್ಯಮದವರಲ್ಲಿ ಕಾಣಬಹುದು. ಹೆಚ್ಚಿನ ಬುದ್ಧಿವಂತ ಚಾತುರತೆಗಳನ್ನು ಹೊಂದಿರತಕ್ಕಂಥ ಬಹಳ ಟ್ಯಾಲೆಂಟ್ ಆಗಿ ಆಗಿರ್ತಕ್ಕಂಥದ್ದಾಗಿರ್ತಾರೆ. ಎಲ್ಲ ವಿಧಾನದಲ್ಲೂ ಬಹಳಷ್ಟು ಮುಂದುವರಿತಕ್ಕಂಥದ್ದಾಗಿರ್ತಕ್ಕಂಥ ಆಗಿರ್ತಾರೆ. ಈ ಥರ ಎಲ್ಲ ಇಂಜಿನಿಯರಿಂಗ್ಗಳಲ್ಲಿ ಎಲ್ಲ ಮುಂದುವರಿತಕ್ಕಂಥದ್ದಾಗಿರ್ತಾರೆ. ಮತ್ತು ಅದೇ ಥರ ಪತ್ರ ಎಲ್ಲ ವಿಷಯದಲ್ಲೂ ಕೂಡ ಬಹಳಷ್ಟು ಸಹನೆ, ಜಾಣ್ಮೆ, ತಾಳ್ಮೆಗಳನ್ನು ನಯನಶೀಲರಾಗಿರ್ತಕ್ಕಂಥದ್ದಾಗಿರ್ತಾರೆ. ಮತ್ತು ಇವ್ರಿಗೆ ನೋಡಿ ಕೆಲವೊಂದು ಆಸ್ತಿ ವಿಷಯದಲ್ಲಿ, ಯಾಕಂದರೆ ಬಹಳ ಶ್ರೀಮಂತಿಕೆಯಾಗಿ ನಿಂತ್ಕೊಳ್ಳೋದ್ರಿಂದ ಆಸ್ತಿ ವಿಷಯದಲ್ಲಿ ಅಣ್ಣನಿಂದ ಆಗಿರಲಿ, ಇಲ್ಲ ತಮ್ಮಿನಿಂದ ತಮ್ಮನಿಂದ ಆಗಿರಲಿ, ಅಕ್ಕನಿಂದ ಆಗಿರಲಿ, ಯಾರೇ ಆಗಿದ್ರು ಕೂಡ ಬಿಟ್ಟು ಕೊಡೋದು ಜಾಸ್ತಿ ಇವರು. ಮೂಲಾ ನಕ್ಷತ್ರದವರು ಎಲ್ಲವನ್ನು ಬಿಟ್ಟು ಕೊಡ್ತಾರೆ, ಎಲ್ಲ ಸ್ವಾರ್ಥಿಗಳಲ್ಲ, ಬಹಳಷ್ಟು ಬಿಟ್ಟು ಕೊಡ್ತಕ್ಕಂಥ ವ್ಯಕ್ತಿಗಳದಾಗಿರ್ತಾರೆ. ಮತ್ತು ಗೌರವ ಕೊಡ್ತಕ್ಕಂಥ ವ್ಯಕ್ತಿಗಳಾಗಿರ್ತಾರೆ. ಮತ್ತು ಇವರು ಏನಾಗುತ್ತೆ ಅಂದರೆ ಹಸುವಿನ ಸ್ವಭಾವದವರು. ಮತ್ತು ವಿಶೇಷವಾಗಿ ಇವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಎಲ್ಲ ವಿಷಯದಲ್ಲೂ ಕೂಡ ಬಹಳ ವೃದ್ಧಿದಾಯಕವಾಗಿ ಕಾಣತಕ್ಕಂಥದ್ದು ಮನೋಭಿಲಾಷೆಗಳಿರುತ್ತೆ. ಬಹಳ ಈ ನಕ್ಷತ್ರದವರು ಏನಾಗುತ್ತೆ, ಕೆಲವೊಂದು ನೀಚವಾದ ಗ್ರಹ ಮೈತ್ರಿಯಿಂದ, ದಶಾಭುಕ್ತಿ ಗ್ರಹ ವಿಚಾರದಿಂದ ಏನಾಗುತ್ತೆ, ಸ್ವಲ್ಪ ಆರೋಗ್ಯದಲ್ಲಿ ಮತ್ತು ವ್ಯವಹಾರದಲ್ಲಿ ಮತ್ತು ಹಣಕಾಸಿನ ವಿಷಯದಲ್ಲಿ ಪ್ರತಿಯೊಂದು ವಿಷಯದಲ್ಲಿ ಕೊಂಚ ಕೊಂಚ ತೊಂದರೆಗಳನ್ನು ಕಾಣತಕ್ಕಂಥದ್ದಾಗುತ್ತೆ. ಇವರು ಏನು ಮಾಡಬೇಕಂದ್ರೆ ಈ ನಕ್ಷತ್ರದವರು ತುಂಬನೇ ತೊಂದರೆ ಕಾಣುವುದರಿಂದ ಇವರು ಹಸುವಿನ ಹಾಲಿನ ತೆಗೆದುಕೊಂಡು, ಈ ಹಸುವಿನ ಹಾಲನ್ನು ತೆಗೆದುಕೊಂಡು ಬೇವಿನ ಮರದ ಚಕ್ಕೆಯನ್ನು ತೆಗೆದುಕೊಂಡು ಅದರಲ್ಲಿ ತೇದಿದಂತಹ ಗಂಧವನ್ನು, ತಿಲಕವನ್ನು ಹಣೆಗೆ ಇಟ್ಟುಕೊಳ್ಳೋದ್ರಿಂದ ಸಾಕಷ್ಟು ವೃದ್ಧಿ ಆಗ್ತಕ್ಕಂಥದ್ದು ಕಾಣ್ತಾರೆ, ಸಾಕಷ್ಟು ಅಭಿವೃದ್ಧಿ ಆಗ್ತಕ್ಕಂಥದ್ದು ಕಾಣ್ತಾರೆ. ಹೆಚ್ಚಿನವಾದಿ ಎಲ್ಲ ರೀತಿಯಲ್ಲೂ ಮುಂದುವರಿತಕ್ಕಂಥ ವ್ಯಕ್ತಿಗಳನ್ನು ನಾವು ಕಾಣಬಹುದು. ಹಾಗೆ ನಿಮಗೆ ಯಾವುದೇ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿದ್ದರೂ ಕೂಡ ನಮ್ಮ ಭಗವತಿ ಭದ್ರಕಾಳಿ ಅಮ್ಮನವರ ತಾಂತ್ರಿಕ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.
ಪ್ರತ್ಯಂಗಿರ ಹೋಮ ಭಗವತಿ ತಾಯಿಯ ಸೇವೆಗಾಗಿ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರಕ್ಕೆ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಲು ಈ ಕೆಳಕಂಡ ವಿಳಾಸದಲ್ಲಿ ಸಂಪರ್ಕಿಸಬಹುದು. ಹಾಗೆ ಪ್ರತಿ ತಿಂಗಳ ಹುಣ್ಣಿಮೆಯಂದು ಮೈಸೂರಿನಲ್ಲಿ ಗುರೂಜಿಯವರಿಂದ ಎರಡು ದಿನಗಳ ವಿಶೇಷವಾದ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಪೂಜೆಯಲ್ಲಿ ಪಾಲ್ಗೊಂಡು ತಮ್ಮ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಿ. ಈ ಕೆಳಕಂಡ ಮೊಬೈಲ್ ಸಂಖ್ಯೆಗೆ ಸಂಪರ್ಕಿಸಿ.